ಬೇರೆ ನಾನು ಕ್ರೈಸ್ತನಾಗ್ಲಿ, ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಲ್ಯಾಮಿನೇಷನ್ ಮಾತ್ರ. ಅದು. ಈ ಪೇಪರಿಗೆ ಲ್ಯಾಮಿನೇಷನ್ ಮಾಡ್ತಾರಲ್ಲ, ಅದು ಮಾತ್ರ. ಲ್ಯಾಮಿನೇಷನ್ ತೆಗೆದ ಮೇಲೆ ಎಲ್ಲರೂ ಒಂದೇ, ಒಳಗಡೆ ಒಂದೇ, ಮೂಳೆಗಳು ಒಂದೇ. ಹಿಂದೂದ್ದು ಮೂಳೆ ಬೇರೆ ಇದೆನಾ? ಮುಸ್ಲಿಂ ಮೂಳೆ ಬೇರೆ ಇದೆನಾ? ಇಲ್ಲ ತಾನೆ. ಮೇಲೆ ಲ್ಯಾಮಿನೇಷನ್ ಹಾಕೊಂಡಿದೆ. ಆ ಲ್ಯಾಮಿನೇಷನ್ಗಾಗಿ ಯಾಕೆ ಜಗಳ? ಆ ಲ್ಯಾಮಿನೇಷನ್ ತೆಗೆದ ಮೇಲೆ ನಾನು ನೀನು ಒಂದೇ ಅಲ್ವಾ ಅನ್ನುವಾಗ ಆತ್ಮೀಯರೇ, ಏನಾಗತ್ತೆ? ಬಾಲ್ಯದಲ್ಲಿ ಹಣ್ಣು ತಿಂದು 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 ಕಾಲ ಕಳೀತೀವಿ. ಯೌವನ ಬಂದಾಗ ಹೆಣ್ಣನ್ನ ನೋಡಿ ನೋಡಿ ಕಾಲ ಕಳೀತೀವಿ. ಮುದಿ ವಯಸ್ಸಿಗೆ ಮಣ್ಣು ಮಣ್ಣು ಅಂತ ಸೇರ್ಕೊಳ್ತೀವಿ. ದೀಪವನ್ನ ಹಚ್ಚಿದ ಕೂಡಲೇ ಕತ್ತಲೆ ಹೋಗುತ್ತಲ್ವಾ? ಆದ್ದರಿಂದ ನನ್ನ ನಿನ್ನ ಧರ್ಮ ಕತ್ತಲೆಯನ್ನ ಅಳಿಸಬೇಕೇ ಹೊರತು ಕತ್ತಲೆ ತರಬಾರದು. ಮನೆಯಲ್ಲಿ ಇಪ್ಪತ್ತು ಕಿಟಕಿ ಇದ್ರೂ ಕೂಡ ಕಿಟಕಿನ ಓಪನ್ ಮಾಡು, ಅದು ನಿನಗೆ ಒಳ್ಳೆಯದು. ಕಿಟಕಿ ಮುಚ್ಚಿದ್ರೆ ನಷ್ಟ ನಿನಗೇನೆ. ತರಕಾರಿ ಅಂಗಡಿಯಲ್ಲಿ ಒಂದು ಇಪ್ಪತ್ತೈದು ವೆರೈಟಿ ತರಕಾರಿ ಇದೆ, ಅದನ್ನು ತಿನ್ನುವಂತ ಜನರಿದ್ದಾರೆ. ನಿನಗೆ ಯಾಕಪ್ಪ ಟೆನ್ಷನ್? ಇದನ್ನು ಯಾಕೆ ಇಟ್ಟಿದೀಯಾ? ಇದನ್ನು ನಿನಗೆ ಆಗಲ್ವಾ, ಬಿಡು. ತಿನ್ನುವ ಜನರು ಇರ್ತಾರೆ ಅಲ್ಲಿ. ಅದೇ ರೀತಿಯಲ್ಲಿ ಧರ್ಮಗಳು ತುಂಬಾ ಇದ್ದಾವೆ. ನಿನಗಾಗಲ್ವಾ, ಬಿಡು. ನಿನ್ನ ಧರ್ಮವನ್ನು ಆರಾಧಿಸು, ಬೇರೆಯವರನ್ನ ಗೌರವಿಸು. ಇದು ನಾವು ಅನುಸರಿಸಬೇಕಾಗಿರುವಂತಹದ್ದು ಆತ್ಮೀಯರೇ. ಆತ್ಮೀಯನ್ನ ಸೂಜಿ ಸೇರಿಸುತ್ತೆ. ನಾವು ಕತ್ತರಿಗಳಾಗಿ ಎರಡೆರಡು ಭಾಗಗಳಾಗಿ ಬಿಸಾಡ್ತೀವಿ. ಅದೇ ಧರ್ಮ ಅಂತ ನಾವಿವತ್ತು ನಂಬಿಕೊಂಡು ಬಂದಿದ್ದೇವೆ. ಆತ್ಮೀಯರೇ, ನೀನು ನಂಬುವ ದೇವರು ಯಾರಾದರೇನು, ನಿನ್ನ ಪೂಜೆ ಪುರಸ್ಕಾರಗಳು ನಿನಗೆ ಅದು, ನೀನ ಅದನ್ನ ಮಾಡು, ಗೌರವಿಸು ಆತ್ಮೀಯರೇ.